ಹಾಯ್, ಎಲ್ಲರಿಗೂ ನಮಸ್ಕಾರ. ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊಂಬಿಡಿ ಪ್ಲೀಸ್. ನನಗೆ ವಿಡಿಯೋ ಮಾಡೋದಕ್ಕೇ ಟೈಮು, ಈ ಕಡೆ ಚಾನಲ್ಗೆ ಅಪ್ಲೈ ಮಾಡೋದು ಮತ್ತು ವಿಡಿಯೋ ಮಾಡೋಕ್ಕೆ ಹೋಗೋದು. ಕಮೆಂಟು ಬಂದು ನೋಡೋಷ್ಟರಲ್ಲಿ ಸುಮಾರು ಟೈಮ್ ಆಗೋಗಿರುತ್ತೆ, ಮತ್ತು ಅದಕ್ಕೆ ಯಾಕೆ ರಿಪ್ಲೈ ಮಾಡೋದು ಅಂತ ಒಂದೊಂದು ಲೈಕ್ ಕೊಡ್ತಿದ್ದೀನಿ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ ಪ್ಲೀಸ್ ಪ್ಲೀಸ್. ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನನಗೂ ಕೆಲಸ ಇರುತ್ತೆ, ಮನೆ ಕೆಲಸ ಮಾಡಿಕೊಂಡು ಮತ್ತು ವೀಡಿಯೋ ಮಾಡ್ತಾ ಇರ್ತೀನಿ. ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕಾಗಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮನೇಲಿ ನನ್ನ ಹಸ್ಬೆಂಡು ಎಲ್ಲರೂ ಇದ್ದಾರೆ, ಬಟ್ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ. ನಿನ್ನೆ ಅಂತೂ ನನಗೆ ಹುಷಾರಿಲ್ಲ ಅಂತ ಹೇಳಿ ತುಂಬ ಜನನೇ ನನಗೆ ವಿಶ್ ಮಾಡಿದ್ರಿ ಹುಷಾರಾಗಿರಿ ಅಂತ. ನಂಗೆ ತುಂಬಾ ಖುಷಿ ಆಯಿತು. ನಮ್ಮ ಹಸ್ಬೆಂಡು ಮನೇಲಿ ಸಪೋರ್ಟ್ ಮಾಡ್ತಾರೆ, ಬಟ್ ಅವ್ರು ಯಾವಾಗಲೂ ಮನೆಯಲ್ಲೇ ಇರೋಕ್ಕಾಗಲ್ವಲ್ಲ. ನೀವು ಯಾರೂ ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ಅಂದರೆ ದಯವಿಟ್ಟು ಬೇಜಾರಾಗಬೇಡಿ ಪ್ಲೀಸ್. ನಾನು ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ಸರಸ್ವತಿನ ಇನ್ನೂ ಮದುವೆನೇ ಆಗಿಲ್ಲ, ಆ ಥರ ಪಾತ್ರ ಕ್ರಿಯೇಟ್ ಮಾಡೋಣ ಅಂತ ಇದ್ದೀನಿ. ಇವಾಗ ಇಷ್ಟು ದಿನದಿಂದ ಮದುವೆ ಆಗಿತ್ತು, ಗಂಡನ ಮನೆಗೆ ಹೋಗ್ಬೇಕಾಗಿತ್ತು. ಸರಸ್ವತಿಗೆ ಇನ್ನೂ ಮದುವೆ ಆಗಿಲ್ಲ, ಇನ್ನೂ ಹೊಸದಾಗಿ ಮುಂದೆ ಮದುವೆ ಆಗಬೇಕು, ಆ ಥರ ಮಾಡೋಣ ಅಂದ್ಕೊಂಡಿದ್ದೀನಿ ಸರಸ್ವತಿ ಪಾತ್ರನ. ಯಾಕಂತಂದರೆ ಶಾನುಭೋಗರ ಮೊದಲನೇ ಹೆಂಡತಿ ಮನೆಗೂ ಎರಡನೇ ಹೆಂಡತಿ ಮನೆಗೂ ಸೇತುವೆ ಥರ ಸರಸ್ವತಿ. ಯಾವ್ದು ಕೆಟ್ಟದ್ದು ಯಾವ್ದು ಒಳ್ಳೇದು, ಇದನ್ನು ಮಾತಾಡಬಾರ್ದ ಇದನ್ನು ಮಾತಾಡಬಾರ್ದ ಅನ್ನೋದು ಅವಳ ಮನಸ್ಥಿತಿ ಅಲ್ವಾ? ನಿಮಗೂ ಗೊತ್ತಿರೋದೆ ಸರಸ್ವತಿ ಪಾತ್ರ ಏನಂತ. ಸರಸ್ವತಿಗೆ ಇನ್ನೂ ಮದುವೆ ಆಗಿಲ್ಲ ಅಂತ ಇನ್ನು ಮುಂದೆ ಸ್ಟೋರಿ ಬರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾರಿದ್ದೀರಾ ಮನೆಯಲ್ಲಿ? ಯಾರಿದ್ದೀರಮ್ಮ ಮನೆಯಲ್ಲಿ?
ಮೇಡಮ್ ಅವರೇ, ಏನು ಮೇಡಮ್ ಅವರೇ, ನಮ್ಮನೆ ಗಂಟೆ ಬಂದ್ಬಿಟ್ಟಿದ್ರಿ, ಏನು ವಿಷಯ?
ಇದು ಶಾನ್ಭೋಗ್ರ ಮನೆನೇ ಅಲ್ವಾ?
ಹೌದು ಮೇಡಮ್ನವರೇ, ಶಾನ್ಭೋಗ್ರ ಮನೆನೇ ಇದು.
ನಾಸಿರ್ ನೋಡಿ, ಸರ್ಚ್ ಮಾಡಿ ಮನೆಯೆಲ್ಲ.
ಅಮ್ಮ, ಅಪ್ಪ, ಅಮ್ಮ.
ಯಾಕ?
ಅಮ್ಮ, ಪೊಲೀಸರು ಬಂದವರಮ್ಮ.
ಅಯ್ಯೋ, ನಾನು ಹೇಳಿಲ್ಲ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಡ ಅಂತ. ಅದ್ಯಾವ ಮೇಲೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದ? ನಾನು ಅನ್ಕೊಂಡಿದ್ರುಗನೇ ಇದ್ದೆ. ಹಾಂ, ಏನಕ್ಕೆ ಪೊಲೀಸರು ಬಂದಿರೋದು?
ನಂಗೂ ಇನ್ನ ಏನು ತಿಳಿದು, ಮನೆಗೆ ಒಳಕೋಗಿ ಎಲ್ಲ ನೋಡ್ತಾವ್ರೆ.
ನೀನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೆ, ಅವ್ರು ಅದಕ್ಕೆ ಬಂದವ್ರೆ.
ಅದ್ ನೋಡೋ, ನಂಗೇನು ತಿಳಿದು ಅಂತಂದ್ರೆ ತಿರ್ಗಾ ಹೇಳ್ತಾ ಇರೋದು.
ಯಾರು ಕಂಪ್ಲೇಂಟ್ ಕೊಟ್ಟರು? ಹಾಂ, ಲೈ ದೊಡ್ಡನೆ, ಏನ ನೀನು ಮಾಡ್ತಾ ಇರೋ ಕೆಲಸ? ಯಾಕೆ ಕಂಪ್ಲೇಂಟ್ ಕೊಟ್ಟಿರೋದು ನೀನು? ಹಾಂ.
ಅಯ್ಯೋ, ಅವನು ಕೊಟ್ಟಿಲ್ಲಂತೆ ಕಂಪ್ಲೇಂಟು, ಅವನು ಕೊಟ್ಟಿಲ್ಲಂತೆ ನೋಡಿ, ಆದ್ರೂ ಬಂದವ್ರೆ. ಅದ್ಯಾರು ಕಂಪ್ಲೇಂಟ್ ಕೊಟ್ರೋ ಏನೋ.
ಕಂಪ್ಲೇಂಟ್ ಕೊಡ್ತಿತ್ತು, ಹೆಂಗೆ ಬಂದವ್ರು ಇವಾಗ ಪೊಲೀಸರು? ನನ್ನ ರೂಮಾಗೆಲ್ಲ ನೋಡ್ತಾವ್ರೆ. ಹಾಂ.
ಯಾರಿಲ್ಲಿ ಶಾನ್ಭೋಗ್ರು?
ನಾನೇ ಮೇಡಮ್ನವರೇ, ನಾನೇ.
ಏನ್ರಿ, ನಿಮ್ಮ ಮನೇಲಿ ನಿಧಿ ಸಿಕ್ಕಿದೆ ಅಂತ ನಮಗೆ ಇನ್ಫಾರ್ಮೇಶನ್ ಬಂದಿದೆ. ಹಾಂ, ಎಲ್ಲಿಟ್ಟಿದ್ದೀರಾ ನಿಧಿ? ಯಾವಾಗ ಸಿಕ್ತು? ಅದನ್ನ ಸರ್ಕಾರಕ್ಕೆ ಒಪ್ಪಿಸ್ಬೇಕು ಅನ್ನೋದು ನಿಮ್ಗೇನು ಗೊತ್ತಾಗಲ್ವಾ ಅಷ್ಟು ಮಾತ್ರ? ಹಾಂ, ನಾಲ್ಕು ಜನ ನ್ಯಾಯ ಹೇಳೋ ಥರ ಇದ್ದೀರಾ, ನೀವೇ ಈ ಥರ ಮಾಡಿದ್ರೆ ಬೇರೆ ಜನ ಹೇಗೆ? ಎಲ್ಲಿ ನಿಧಿ? ಕೊಡಿ ಇಲ್ಲಿ.
ಅಯ್ಯೋ ಇಲ್ಲ ಮೇಡಮ್ನವರೇ, ಇಲ್ಲ ಇಲ್ಲ, ಯಾರೋ ನಿಮ್ಗೆ ಸುಳ್ಳು ಹೇಳವ್ರೆ, ನಮ್ಗೆ ನಿಧಿ ಗಿಧಿ ಏನು ಸಿಕ್ಕಿಲ್ಲ ಮೇಡಮ್ನವರೇ. ಯಾರು ಮೇಡಮ್ನವರೇ ಹೇಳಿದ್ ನಿಮಗೆ?
ಅದೆಲ್ಲ ಹೇಳೋ ಹಾಗಿಲ್ಲ ನಿಮಗೆ, ಅವ್ರ ಹೆಸರೆಲ್ಲ ಪಬ್ಲಿಕ್ ಮಾಡೋ ಹಾಗಿಲ್ಲ. ಎಲ್ಲಿ ನಿಧಿ? ಹಾಂ.
ಸುಳ್ಳು ಮೇಡಮ್ನವರೇ, ಸುಳ್ಳು ಸುಳ್ಳು, ನಮ್ಗೆ ನಿಧಿ ಗಿಧಿ ಏನೂ ಸಿಕ್ಕಿಲ್ಲ. ನಾವು ಅಂಥ ಜಾಗದಾಗ ಇಲ್ಲೂ ಇಲ್ಲ. ಈ ಮನೆ ನಮ್ಮದು ತಾತನ ಕಾಲದ ಮನೆ. ಈ ಮನೆಗೆ ನಾವು ಎಷ್ಟೋ ವರ್ಷಗಳಿಂದ ಇದ್ದೀರಿ, ಏನೂ ಸಿಕ್ಕಿಲ್ಲ. ಆಮೇಲೆ ನಮ್ಮ ತೋಟದಾಗೂ ನಾವು ಕೆಲಸಗಳು ಮಾಡಿಸ್ತಾನೆ ಇರ್ತೀರಿ, ಉಳೋದು ಬಿತ್ತೋದು ಅದೆಲ್ಲನೂ, ಅಲ್ಲೂ ಏನೂ ಸಿಕ್ಕಿಲ್ಲ. ಅದೇ ನಿಧಿ ಸಿಕ್ಕೈತೆ ಅಂತ ಹೇಳಿದ್ರು ಮೇಡಮ್ನವರೇ. ಇಲ್ಲ ಮೇಡಮ್ನವರೇ, ನಮ್ಗೆ ನಿಧಿ ಗಿಧಿ ಏನು ಸಿಕ್ಕಿಲ್ಲ ಮೇಡಮ್ನವರೇ.
ನಿಮ್ಗೆ ಯಾರೋ ಸುಳ್ಳು ಹೇಳೋರು ಮೇಡಮ್ನವರೇ, ನೀವು ಬಂದು ನಮ್ಮನೆ ಹುಡುಕ್ತಾ ಇದ್ದೀರಾ. ನೀವು ಹುಡ್ಕಂಗಿದ್ರೆ ಶಾನ್ಭೋಗ್ರು ಎರಡನೇ ಹೆಂಡತಿ ಮನೆಗೆ ಹೋಗಿ ಹುಡ್ಕ್ಬೇಕು ನೀವು. ಇವ್ರಗ ನಾನು ಮೊದಲನೇ ಹೆಂಡ್ರು, ಎರಡನೇ ಹೆಂಡ್ರು ಇನ್ನೊಂದು ಮನೆ ಅಲ್ಲದೆ ಅಲ್ಲೋಗಿ ಕೇಳ್ಬೇಕು ನೀವು. ಓ, ಇವ್ರಿಗಿಬ್ರು ಅಂತಿಲ್ಲ?
ಹೌದು, ಇಬ್ರು ಹೆಂಡ್ತಿಗಳು. ಅವ್ರ ಮನೆ ಇನ್ನೂ ಆ ಕಡೆಗಿರೋದು, ಅಲ್ಲೋಗಿ ಕೇಳ್ಬೇಕು ನೀವು. ಇಲ್ಲೇನು ಇಲ್ಲ ಮೇಡಮ್ ಅವರೇ ಅಂತ ನಿಧಿ ಗಿಧಿ ಏನು ನಮ್ಗೆ ತಿಳಿದು. ನಾಸೀರ್, ಸಿಂಚನ ಮೇಡಮ್, ಏನೂ ಸಿಗ್ಲಿಲ್ಲ ಮೇಡಮ್. ಹ್ಞೂ ಸರಿ ಆಯಿತು, ಅವ್ರ ಮನೆಯಲ್ಲೇ ಸರ್ಚ್ ಮಾಡ್ತೀವಿ, ನೋಡೋಣ ಏನಾದರೂ ಸಿಕ್ಕರೆ ಬರ್ತೀನಿ ಮತ್ತೆ.
ಅಯ್ಯೋ ಮೇಡಮ್ನವರೇ, ನಮ್ಮೂರಾಗ ನಮ್ಮ ಕಾಗ್ದವರು ಚೆನ್ನಾಗಿ ಜನ ಅವ್ರೆ, ಅವ್ರೇನೋ ಹೇಳಿರೋದು ನಿಮ್ಕ. ಎಲ್ಲನೋ ಹುಡ್ಕೊಳ್ರಿ ಮೇಡಮ್ನವರೇ, ಸಿಕ್ಕಿದ್ರೆ ಎಲ್ಲ ನಿಮ್ಗೆ, ಎಲ್ಲ ನಿಮ್ಗೆ. ರಾಗಿ ಕಾಳ್ನಾಗ ಅರ್ಧ ಭಾಗ ಅಷ್ಟು ನಮ್ಗೆ ಬೇಡ, ಎಲ್ಲ ನೀವೇ ಎತ್ಕೊಂಡೋಗ್ರಿ ಏನಾರ ಸಿಕ್ಕಿದ್ರೆ.
ಸರಿ, ನೀವು ನಮ್ಮ ಜೊತೆ ಬನ್ನಿ.
ನಡೀರಿ ಮೇಡಮ್ ಅವರೇ, ಬರ್ತೀನಿ. ನನ್ಕೇನು ದಿಗ್ಲಾ? ನಡೀರಿ, ಬರ್ತೀನಿ ನಡೀರಿ, ನಾನೇ ಕರ್ಕೊಂಡು ಹೋಗ್ತೀನಿ ನಡೀರಿ.
ಅಲ್ಲಲ್ಲೇ ದೊಡ್ಡನೆ, ಅಷ್ಟು ಬಿರಿನ ಹೋಗಿ ಏನಕ್ಕ ನೀನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದ? ಹಾಂ.
ಮಾವು, ನಾನು ಯಾವಾಗ ಹೋಗಿದ್ನಿ ಪೇಟಕ್ಕ? ಮನೆಗೆ ಬಿದ್ದಿದ್ದೀನಿ. ನೀನು ಒಳ್ಳೆ ಚೆನ್ನಾಗಿ ನಾನು ಇಟ್ಕೊಂಡಿದ್ಯಾ? ನಾನೆಲ್ಲಮ್ಮ ಕೊಟ್ಟಿದ್ದು ಮಾವು.
ಅಂತಾರೆ ಈ ಕೆಲಸ ಯಾರು ಮಾಡಿರ್ಬೋದು?
ಇನ್ಯಾರ ಗೌಣ್ಣೆ, ಇನ್ಯಾರು ಮಾಡಿರ್ತಾರೆ? ಅವನೇ ಕೊಟ್ಟಿರ್ತಾನೆ ಹೇಳಿ ಕಂಪ್ಲೇಂಟು.
ಅಯ್ಯೋ, ಸಿಕ್ಕಿದ್ರೆ ಅನ್ಯಾಯವಾಗಿ ಎತ್ಕೊಂಡು ಹೊರಟೋತಾರಲ್ಲೋ. ನಿಮ್ಮ ಅಪ್ಪನ ಅದೆಲ್ಲಿಕ್ಕೋಣ ಅದೇನ್ ಕತೆನೋ? ಆ ನಮಗೂ ಭಾಗ ಇಲ್ಲ, ಅವ್ರಿಗೂ ಭಾಗ ಇಲ್ಲ, ಅನ್ಯಾಯ ಆಗೋತದಲ್ಲೇ ಸಿಕ್ಕಿರೋ ನಿಧಿ ಅಲ್ಲಲೇ. ನೀನು ಹೋಗ, ನಿಮ್ಮ ಅಪ್ಪನ ಜೊತೆಗೆ ಹೋಗ, ಅದೇನ್ ಮಾಡ್ತಾರೋ ನೋಡ. ತಿರ್ಗಿ ನಂಗಿನ್ನ ಅದೊಂದು ಅಯ್ಯೋ ಏನಾಯ್ತೋ ಎತ್ತಾಯ್ತು ಅಂತ.
ಹೋಗಮ್ಮ, ನಾನು ಅವ್ರ ಮನ್ಕೆಲ್ಲ ಹೋಗಲ್ಲ.
ಇರ್ಲಿ, ಇವತ್ತೊಂದ್ ದಿವಸ ಹೋಗಲೇ, ಪರವಾಗಿಲ್ಲ.
ಓ, ನಿನ್ನ ಕೆಲಸ ಆಗ್ಬೇಕಂದ್ರೆ ನಿನ್ ಕೈ ಎಲ್ಲ ಬೇಕು. ಓಹ್, ಇವಾಗ ನೋಡಿ ಹೆಂಗಂತೀಯ ನೀನು. ಮಿಕ್ಕ ಟೈಮ್ ಓದ್ತೀನಿ ಅಂತಂದ್ರೆ ಬೇಡ ಬೇಡ ಅಂತೀಯ, ಇವಾಗ ಹೋಗು ಹೋಗು ಅಂತ ಇದೆಯಾ ನೀನು. ಬೋಲಾದಳಮ್ಮ.
ಇರ್ಲಿ, ನೀನು ಹೋಗ.
ಲೇ ಲಮ್ಮ, ಲಮ್ಮ.
ಏನೇ?
ಯಾರೋ ಬಂದಿದ್ರ ನಮ್ಮ ಮನೆಕ? ಯಾರು ಬಂದಿರೋದು?
ಪೊಲೀಸರು ಬಂದಿದ್ರು.
ಓ, ಪೋಳಿ ತೋಡು ಬಂದವ್ರಾ? ಏನಕ್ಕಮ್ಮ ಬಂದಿರೋದು ಪೋಳಿ ತೋಡು?
ಅದೇನಕ್ಕೋ ನಿಮ್ ಗೊತ್ತಿಚ್ಚಿ ಅವ್ರ ಮನ್ಕೋಗೋರೆ, ಹೋಗು ಹೋಗ್ ನೋಡೋಗು.
ಅಯ್ಯೋ ದೇವ್ರೇ, ನಮ್ ಗೌಡ್ಚಿಚ್ಚಿ ಅವ್ರ ಮನೆಗೆ ಓದ್ಬಿತ್ತೋಡ. ತಡಿಯಮ್ಮ, ಏನನ ಮಾಡಿಬಿತ್ತಾಡೋ ನಮ್ ಗೌಡ್ಚಿಚ್ಚಿನ. ನಾನು ಹೋಯಕ್ಕೂ ಬಿಡಿನಾ?
ಹ್ಞೂ ಹೋಗು, ಅದಕ್ಕೆ ಹೋಗು ಹೋಗು, ಬಿರಿನ್ ಹೋಗು. ಅದೇನೋ ಕೇಳೋಗು, ಪೊಲೀಸರು ಏನಕ್ಕೆ ಬಂದವರು? ಹೋಗಿ.
ಓದ್ತೀನಿ ನೋಡಮ್ಮ, ಕೇಳ್ಕೊಂಬತ್ತೀನಿ. ಯಾಕೆ ಬಂದಿರೋದು ಪೋಳಿ ತೋಡ? ಅದಾಗು ನಮ್ ಗೌಡ್ಚಿಚ್ಚಿ ಮನೆಗೆ ಹೋಗ್ಬಿತ್ತೋಡ. ಇಡು, ನಾನು ಓದ್ತೀನಿ ಇಡು.
ಹೋಗು, ಅಲ್ಲಿ ಏನಾಗ್ತದ ನೋಡ್ಕೊಂಡ್ ಬಿರಿನ್ ಬಾವಾಗ.
ಇದೇ ಮನೆ ಮೇಡಮ್ ಅವರೇ, ಬರ್ರಿ ಒಳಕ್ಕೆ ಬರ್ರಿ. ಗೌರಾ, ಏ ಗೌರಾ.
ಓ, ಅವರು ದೊಡ್ಡಂತಿ, ಇವ್ರು ಚಿಕ್ಕಂತಿನ ಶಾನ್ ಬೋಗ್ರೆ?
ಹೌದು ಮೇಡಮ್ ಅವರೇ, ಇವ್ರು ಚಿಕ್ಕ ಹೆಂಡ್ತಿ, ಅವ್ರು ದೊಡ್ಡ ಹೆಂಡ್ತಿ.
ಓಕೆ, ಸರಿ ಸರಿ. ಮತ್ತೆ ಅವ್ರು ಯಾರೋ ಹೇಳಿದ್ರು ಒಂದು ತಿಂಗಳಲ್ಲೆಲ್ಲ ಶ್ರೀಮಂತರಾಗ್ಬಿಟ್ರು ಅವರು, ಯಾವ್ದು ಹಳೆ ಮನೆಯಲ್ಲಿದ್ರು ಇದ್ದಕ್ಕಿದ್ದಂಗೆ ಒಂದು ತಿಂಗಳಲ್ಲೇ ಶ್ರೀಮಂತರಾಗ್ಬಿಟ್ರು ಅಂತ. ಹೇಗೆ? ಹಾಂ, ಇವ್ರು ಇಷ್ಟೊಂದು ದೊಡ್ಡ ಮನೆಗೆ ಹೇಗೆ ಬಂದ್ರು? ಇವ್ರು ಯಾರು?
ಅವರ ನಮ್ಮ ಮಾವನವ್ರು ಮೇಡಮ್ ಅವರೇ, ನಮ್ಮ ಮಾವನವರು. ಓ ಸಿಂಚನಮ್ಮ.
ಅಯ್ಯೋ ಬಸಯ್ಯ, ನನ್ಗೆ ಗುರ್ತೇ ಸಿಗ್ಲಿಲ್ಲ. ನೀವು ಇಲ್ಲಿದ್ದೀರಲ್ಲ, ಅಲ್ಲಿ ತೋಟದ ಹತ್ರ ಅಲ್ವಾ ನೀವು ಇದ್ದಿದ್ದು?
ಇದು ನನ್ನ ಮಗಳ ಮನೆನಮ್ಮ, ನನ್ನ ಮಗಳ ಮನೆ. ಅಲ್ಲಿ ನಿಂತವಳಲ್ಲ ಅವಳು ಗೌರಮ್ಮನು, ನನ್ನ ಮಗಳು. ನನ್ನ ಮಗಳ ಮನೆಗೆ ಬಂದ್ಬಿಟ್ಟನಮ್ಮ ಇವಾಗ. ಇವಾಗ ಅಲ್ಲಿಲ್ಲ ನಾನು. ಚೆನ್ನಾಗಿದ್ದೀನಮ್ಮ?
ಹ್ಞೂ ಬಸಯ್ಯ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ಚೆನ್ನಾಗಿದ್ದೀನಿ. ಏನಮ್ಮ ನಮ್ಮ ಮನೆಗೆ ಬಂದ್ಬಿಟ್ಟಿದ್ಯಾ?
ನಾಸಿರ್, ಸರ್ಚ್ ಮಾಡೋಗಿ, ಬರ್ತೀನಿ ನಾನು. ಹಾಂ ಓಕೆ ಮೇಡಮ್. ಏನೂ ಇಲ್ಲ ಬಸಯ್ಯ, ನಿಮ್ಮ ಮಗಳಿಗೆ ನಿಧಿ ಸಿಕ್ಕಿದೆ ಅಂತ ನಮಗೆ ಇನ್ಫಾರ್ಮೇಶನ್ ಬಂದಿದೆ, ಹಂಗಾಗಿ ಬಂದಿದ್ದೀವಿ ನಾವು ಇಲ್ಲಿ ಸರ್ಚ್ ಮಾಡೋಕ್ಕೆ.
ಓ ಹೌದೇನೋ, ನನ್ನ ಮಗಳಿಗೆ ನಿಧಿ ಸಿಕ್ಕದಂತ? ಯಾವಾಗಂತೆ, ಎಷ್ಟು ಸಿಕ್ತಂತೆ? ಸಿಂಚನಮ್ಮ, ಒಬ್ಬರು ಖುಷಿ ಆಗ್ತದಮ್ಮ ನಂಗೆ. ನನ್ನ ಮಗಳಿಗೆ ನಿಧಿ ಸಿಕ್ಬಿಡ್ತಾ? ಹೋಗ್ಲಿಲ್ಲಮ್ಮ, ಪಾಪ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ಲು, ಹೆಂಗೋ ಚೆನ್ನಾಗಿರ್ಲಿ.
ಒಳ್ಳೆ ಬಸಯ್ಯ ನೀವು.
ಇಲ್ಲಿ ನಿಧಿ ಸಿಕ್ಕಿದ್ರೆ ಅದನ್ನ ಇವ್ರಿಗೆ ಕೊಡೋದಿಲ್ಲ, ನಾವು ವಾಪಸ್ ತಗೊಂಡು ಹೋಗ್ತೀವಿ, ಗೌರ್ಮೆಂಟಿಗೆ ಒಪ್ಪಿಸ್ತೀವಿ ನಾವು. ಅದು ಗೌರ್ಮೆಂಟಿಗೆ ಸೇರಿರೋದು ಬಸಯ್ಯ, ನೀವು ಇಟ್ಕೊಳ್ಳಂಗಿಲ್ಲ.
ಹೌದಾ? ಅದೇನೋ ತಿಳಿದು ಸಿಂಚನಮ್ಮ ನಂಕ ತಿಳಿದು.
ಇರಿ, ಮನೆ ಎಲ್ಲ ಒಂದು ಸ್ವಲ್ಪ ಸರ್ಚ್ ಮಾಡಬೇಕು, ಸರ್ಚ್ ಮಾಡಿ ಬರ್ತೀನಿ ನಾನು.
ಓ ಮಾಡೋಗಮ್ಮ ಮಾಡೋಗಮ್ಮ, ಇದು ನಿನ್ನ ಮನೆನೇ ಅನ್ಕಮ್ಮ, ನಿನ್ನ ಮನೆನೇ ಇದು. ಹೋಗಮ್ಮ, ಎಲ್ಲಿ ಬೇಕೋ ಅಲ್ಲಿ ಓಡಾಡ್ಕೊಂಬ ಹೋಗಮ್ಮ. ಮವಾಗ ಗೊತ್ತೇನೋ ಈ ಹುಡುಗಿ? ಹೂನಪ್ಪ, ನಮ್ಮ ತಾಟಗಳ ಹತ್ರ ಅವಾಗ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು, ಅದು ಯಾರೋ ಹೊಡೆದ್ಲಾಡ್ಕೊಂಡಿದ್ರು, ಆವಾಗ ಬಂದಿದ್ಲು, ಆವಾಗಿಂದ ಗುರ್ತು.
ಓ ಹೌದಾ, ಸರಿ ಮವ.
ಏನಪ್ಪ ನಿಧಿ ಏನೋ ಸಿಕ್ತಂತೆ ಗೌರಮ್ಮ?
ಇಲ್ಲ ಮವ, ಯಾರೋ ಸುಳ್ಳು ಹೇಳೋರಿಗೆ ಈ ಊರಾಗ ನಮ್ಗೆ ಆಗ್ದೋರು ಜಾಸ್ತಿ ಜನ ಅವ್ರೆ ಮವ. ಏನನ ಒಂದೊಂದು ಕಿತಾಪತಿ ಮಾಡ್ತಾ ಇರ್ತಾರೆ, ನಮ್ಮನ್ನ ತಲೆ ಬಗ್ಸಂಗೆ ಮಾಡಬೇಕು ಅಂತ ಏನನ ಒಂದೊಂದು ಕಿತಾಪತಿ ಮಾಡ್ತಾ ಇರ್ತಾರೆ ಈ ಊರಾಗಿನ ಜನಗಳು. ನಿಧಿನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ ಮವ.
ಹ್ಞೂ, ಯಾರೋ ಏನೋ ಅಂದಿರ್ತಾರೆ, ಬಂದು ನೋಡ್ಕೊಂಡು ಹೋಗ್ಲಿ ಬಿಡು. ನೋಡ್ಕೊಂಡು ಹೋಗೋದ್ರಾಗ ಏನಪ್ಪ ತಪ್ಪು?
ತಪ್ಪೇನಿಲ್ಲ ಮವ, ತಪ್ಪೇನಿಲ್ಲ.
ಗೌಡ್ಚಿಚೆ ಗೌಡ್ಚಿಚೆ ಬಾಮ್ಮ ಸರಸ್ವತಿ. ಗೌಡ್ಚಿಚೆ, ನಿಮ್ಮ ಮನೆ ಕಪ್ಪಲಿ ತಡ ಬಂದ್ಬಿಟ್ಟವಳಂತೆ, ಯಾಕ ಏನಾಯ್ತು ಗೌಡ್ಚಿಚೆ? ಅಯ್ಯೋ, ನಮ್ಮ ಮನೆಗ ಯಾರೋ ಕಳ್ಳರು ಬಂದವ್ರೆ ಅಂತ ಹೇಳಿದ್ರಂತೆ, ಅದಕ್ಕೆ ಬಂದವ್ರು ಹೇಳು. ಹಂಗೆ ಬಂದು ಹಂಗೆ ಹೊರಟೋತಾರೆ, ಈಗ ಒಳಗೆ ಅವರೇ ಬರ್ತಾರಿರುವ. ನಿಮ್ಮ ಮನೆಗೆ ಕಲ್ಲರ್ ಬನ್ನಿರಾ? ನಂಗೆ ಹೇಳ್ಬೇಕಾಯ್ತಾನೆ ನೀನು, ಯಾಕೆ ಹೇಳಿಲ್ಲ ನಂಕ? ನೀನ್ ಬಂದ ಇಲ್ಲಲ್ಲ, ನಿನ್ನೆ ಓದಾಡಲ್ಲ, ತಿರ್ಗಿ ಎಲ್ಲಿ ಬಂದೆ ನಮ್ಮ ಮನೆ ಹತ್ರಕ್ಕ? ಅಯ್ಯೋ ನಮ್ಮ ಎಂತ ಗತ ಹೋಯ್ತು. ಹಾ, ಬಳ್ಳಿ ಬಳ್ಳಿ ಪೊಳಿ ತೊಡು, ನಾನು ಕೇಳ್ತೀನಿ ಏನಂತ. ಬಳ್ಳಿ ಬಳ್ಳಿ. ಅಯ್ಯೋ ಹುಡುಗಿ ಪೊಳಿತಾ ಇರೋದು, ಹುಡುಗಿನೂ ಪೊಳಿತಾ ತಡ ಗೌಡ್ಚಿಚ್ಚಿ. ಹ್ಞೂ ಆತರಮ್ಮ. ನಿನ್ನ ಹೆಸರು ಏನು?
ನನ್ನ ಹೆಸರು ಸಿಂಚನ. ನಿನ್ನ ಹೆಸರು?
ನನ್ನ ಹೆಸರು ತೆಳಸ್ಪತಿ. ನಮ್ಮ ಮನೆಕ ಯಾಕ ಬಂದಿರೋದು ನೀವು? ಹ್ಮ್, ಅಂಬುದಿ ಮನೆಗೂ ಬನ್ನಿರಿ. ಇವಾಗ ನಾನು ಅಲ್ಲಿದ್ದೆ. ನಾನು ಅಂಬುದಿನ ಕೇಳಕ ಪೊಳಿ ತೊಡ ಬಂದವ್ರೆ, ನಮ್ ಗೌಡ್ಚಿಚ್ಚಿ ಮನೆಗೆ ಹೋಗೋಳೆ ಹೋಗು ಅಂತ ಹೇಳಲು, ಅದಕ್ಕೆ ನಾನು ಬಂದಿದ್ದೆ. ಏನಕ್ಕ ಬಂದಿರೋದು ನಮ್ಮ ಮನೆಗ?
ನಿಮ್ಮ ಮನೇಲಿ ನಿಧಿ ಐತಂತೆ, ನಿಧಿ.
ನಿಡಿನ ಎಲ್ಲಟ ಎಲ್ಲಿ ಏನು ತಗೋಣ ಅಂತ?
ಅದನ್ನ ತೋರ್ಸಕ್ಕಾಗಲ್ಲ, ನಿಮ್ಮಪ್ಪ ಎಲ್ಲಿಟ್ಟಿದಾರೋ ಕೇಳಬೇಕು. ನಿಮ್ಮಪ್ಪ ಹತ್ರ ನಾವು ಇಸ್ಕೊಂಡು ಹೋಗ್ಬೇಕು. ನಿಮ್ಮಪ್ಪ ನೀನೇ ಕೇಳು ಎಲ್ಲಿಟ್ಟವ್ರ ನಿಧಿ ಅಂತ.
ಓ ಅದ ನಮ್ಮಪ್ಪನ ನನ್ನ ಹತ್ರ ಏತಣ ಇಡು, ನಾನು ಕೇಳ್ಬಿಟ್ಟು ನಿಂಗೆ ಏತೀನಿ ಇರು. ಲೇಡಪ್ಪ ನಿಡಿ, ಎಲ್ಲಿಕ್ಕಿದ್ಯಾ ನೀನು? ಆ ಅವ್ಳು ಬಂದೋಡೆ ನೋಡು, ಬಲಿ ತಡ ಕೊತ್ತಿಡು ಎಕ್ಕನ ಒತ್ತಳ್ಳಿ.
ಇಲ್ಲಮ್ಮ, ನಂಗೇನು ಸಿಕ್ಕಿಲ್ಲ. ನಂಗೆ ಹಂಗೇನೋ ಸಿಕ್ಕಿದ್ರೆ ನೀನು ಕೇಳ್ದಿರ್ತೀನಾ? ಹಾಂ, ನೀನು ಕೇಳೇ ಹೇಳ್ತೀನಲ್ಲ.
ಅಯ್ಯೋ ಅಕ್ಕ, ಇಲ್ಲಂತೆ ನಮ್ಮಪ್ಪನು ಸುಳ್ಳು ಮಾತೇಳಿ ಹೇಳಲ್ಲ, ಇದೇನೆ ಯಾವಾಗಲೂ ಹೇಳೋದು ನಮ್ಮಪ್ಪ, ಒಳ್ಳೆಯವಳು ನಮ್ಮಪ್ಪ. ಇಲ್ಲಂತೆ ಅಕ್ಕ, ತಿತ್ತಿಳಂತೆ.
ಇಲ್ಲ ಮೇಡಮ್, ಏನೂ ಸಿಗಲಿಲ್ಲ, ಅದ್ರ ಸುಳಿವು ಕೂಡ ಇಲ್ಲ. ಶಾನ್ ಬೋಗ್ರೆ, ಈ ಮನೆನೂ ಮತ್ತೆ ಜಮೀನು ತಗೊಂಡಿದ್ರಲ್ಲ, ಆ ಪತ್ರಗಳೆಲ್ಲ ತಗೊಂಬೋಗಿ, ನನ್ನ ಪತ್ರಗಳು ನೋಡಬೇಕು.
ಈ ಮನೆ ನಮ್ಮ ಇನ್ನೂ ಸ್ವಂತಕ್ಕೆ ಮಾಡ್ಕೊಂಡಿಲ್ಲ ಮೇಡಮ್. ಅರ್ಧ ದುಡ್ಡು ಕೊಟ್ಟಿದ್ರೆ ಇನ್ನೂ ಅರ್ಧ ದುಡ್ಡು ಕೊಡಬೇಕು. ಜಮೀನು ಯಾವುದೂ ಇಲ್ಲ ಮೇಡಮ್ ಅವರೇ, ನಾವು ತಗೊಂಡಿಲ್ಲ, ಎಲ್ಲ ವಾರ್ಕ್ ಮಾಡ್ಕೊಂಡಿರೋದು.
ನೋಡಿ ಶಾನ್ ಬೋಗ್ರೆ, ಸುಮ್ಮನೆ ನೀವು ಹೇಳ್ದಂಗೆ ನಾವು ಕೇಳೋದಲ್ಲ, ನಾವು ಹೇಳ್ದಂಗೆ ನೀವು ಕೇಳಬೇಕು. ಪತ್ರಗಳಿರುತ್ತೆ, ಒಳಗಡೆ ಹೋಗಿ ತಗೊಂಬನ್ನಿ.
ಮುಂದುವರಿಯುವುದು.